ನಮಸ್ತೆ ಸ್ನೇಹಿತರೆ, ಇವತ್ತು ನಾವು TET Kannada ಪರೀಕ್ಷೆಯ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಮೊದಲನೇದಾಗಿ ಭಾಷೆಯ ರಚನೆ. ಭಾಷೆಯ ರಚನೆಯು ನಿಯಮ ಮತ್ತು ಪ್ರಯೋಗದ ಕುರಿತು ಅಧ್ಯಯನ ಮಾಡುವಂಥದ್ದು. ಯಾವುದೇ ಒಂದು ಕಲಿಕೆಯಲ್ಲಿ ನಾವು ಕನ್ನಡ ಭಾಷೆಯ ಅಭ್ಯಾಸ, ಕನ್ನಡ ಭಾಷೆಯ ಪರೀಕ್ಷೆಯನ್ನು ಬರೆಯುವಾಗ ಅಥವಾ ಕನ್ನಡ ಭಾಷೆಯನ್ನು ನಾವು ತಿಳ್ಕೊಳ್ಳುವಾಗ ಅಲ್ಲಿ ಒಂದು ನಿಯಮ ಬಂತು, ಅಲ್ಲಿ ಒಂದು ಪ್ರಯೋಗದ ಕುರಿತು ಅಧ್ಯಯನ ಮಾಡ್ತಾ ಇದ್ದಾರೆ ಅಂತ ನಮಗೆ ಆಗಲೇ ನಮಗೆ ಅದು ನೆನಪಾಗಬೇಕು. ಅದು ವ್ಯಾಕರಣ ಶಾಸ್ತ್ರ. ವ್ಯಾಕರಣದಲ್ಲಿ ಅಂದರೆ ವ್ಯಾಕರಣ ಅಂದರೆ ಗ್ರಾಮರ್. ಈ ಗ್ರಾಮರ್ ಅಂತ ಬಂದಾಗ ಅಲ್ಲಿ ನಿಯಮ ಬರ್ತದೆ, ಅಲ್ಲಿ ಪ್ರಯೋಗಗಳು ಬರ್ತದೆ. ಇದು ವ್ಯಾಕರಣ ಶಾಸ್ತ್ರ ಅಂತ ಬಂದಾಗ ನಿಯಮಗಳು ಅಂತ ಬರುವಂಥದ್ದು. ಎರಡು, ವಿದ್ಯಾರ್ಥಿಗಳು ಕಲಿಯುವ ವಿಷಯಗಳನ್ನು ನಿರಂತರವಾಗಿ ತೂಗಿ ನೋಡಿ ಡ್ಯಾಶ್ ಮತ್ತು ಡ್ಯಾಶ್ ಗುರುತಿಸಿ ಉತ್ತಮ ಕಲಿಕೆಯ ಕಡೆಗೆ ಅದನ್ನು ನಿರ್ದೇಶಿಸ್ತಾರಲ್ವ, ಯಾವುದು? ಕಲಿಕೆಯ ಗುಣ ಮತ್ತು ಪರಿಮಾಣ ಅಂತ ಬಂದಿದ್ರೆ, ವಿದ್ಯಾರ್ಥಿಗಳು ಕಲಿಯುವ ವಿಷಯಗಳನ್ನು ನಿರಂತರವಾಗಿ ತೂಗಿ ನೋಡಿ ಅಲ್ಲಿ ಕಲಿಕೆಯ ಗುಣ ಮತ್ತು ಪರಿಮಾಣವನ್ನು ಗುರುತಿಸಿ ಉತ್ತಮ ಕಲಿಕೆಯ ಕಡೆಗೆ ಅದನ್ನು ನಿರ್ದೇಶಿಸ್ತಾರೆ. ಅದನ್ನು ನಾವೇನು ಹೇಳ್ತೇವೆ? ಅದಕ್ಕೆ ಮೌಲ್ಯಮಾಪನ ಅಂತ ಹೇಳುವಂಥದ್ದು. ಮೌಲ್ಯಮಾಪನ ಮಾಡುವಂಥದ್ದು ಅಂದರೆ ಏನು? ಪರೀಕ್ಷೆ ಮಾಡುವಂಥದ್ದೇ. ಮೌಲ್ಯಮಾಪನ ಅಂದರೆ ಪರೀಕ್ಷೆ. ಈಗ ವಿದ್ಯಾರ್ಥಿ ಕಲಿತಾ ಇದ್ದಾರಾ ಇಲ್ವಾ, ಮಕ್ಕಳ ಕಲಿಕೆ. ಈಗ ನಾವು ಟೀಚರಾಗಿ ಮಕ್ಕಳಿಗೆ ಒಂದು ಪಾಠವನ್ನು ಮಾಡ್ತಾ ಇದ್ದೇವೆ. ಆ ಪಾಠವನ್ನು ಮಾಡಿದಾಗ ಮಕ್ಕಳು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರಾ, ಕಲಿಕೆಯ ಗುಣ ಎಷ್ಟು ಇದೆ, ಅವರಿಗೆ ಆ ಕಲಿಕೆಯ ಗುಣ ಅರ್ಥ ಆಯಿತಾ, ಅದರ ಪರಿಮಾಣ ಎಷ್ಟು, ಅಂದರೆ ಎಷ್ಟು ಅರ್ಥ ಆಗಿದೆ. ಈಗ ಒಂದು ಪಾಠವನ್ನು ಮಾಡ್ತಾ ಇದ್ದೇವೆ, ಆ ಸಂಪೂರ್ಣ ಪಾಠ ಮಕ್ಕಳಿಗೆ ಹೇಳಿಕೊಟ್ಟ ನಂತರ ಆ ಸಂಪೂರ್ಣ ಪಾಠ ಮಕ್ಕಳಿಗೆ ಅರ್ಥ ಆಯಿತಾ, ಅದರ ಪರಿಮಾಣ ಎಷ್ಟು, ಮಕ್ಕಳಿಗೆ ಎಷ್ಟು ಅರ್ಥ ಆಯಿತು, ಎಷ್ಟು ಮಕ್ಕಳಿಗೆ ಅರ್ಥ ಆಯಿತು, ಸ್ವಲ್ಪ ಅರ್ಥ ಆಯಿತಾ, ಸಂಪೂರ್ಣವಾಗಿ ಅರ್ಥ ಆಯಿತಾ ಎನ್ನುವಂಥದ್ದೆಲ್ಲ ನಾವು ಮಾಡಬೇಕು ಅಂತಾದರೆ ಮೌಲ್ಯಮಾಪನ ಮಾಡಬೇಕು. ಅಂದರೆ ಟೆಸ್ಟ್ ಮಾಡಬೇಕು, ಕ್ಲಾಸ್ ಟೆಸ್ಟ್ ಮಾಡುವಂಥದ್ದು, ಈ ಪರೀಕ್ಷೆಗಳನ್ನೆಲ್ಲ ಮಾಡುವಂಥದ್ದು, ಅದೆಲ್ಲ ಕೂಡ ಮಕ್ಕಳ ಕಲಿಕೆಯ ಗುಣ ಮತ್ತು ಪರಿಮಾಣವನ್ನು ಗುರುತಿಸಲಿಕ್ಕೆ ನಾವು ಮಾಡುವಂಥ ಪರೀಕ್ಷೆ ಮೌಲ್ಯಮಾಪನ ಆಗಿರುವಂಥದ್ದು. ಇನ್ನು ಕಾರ್ಯಕ್ಷೇತ್ರ ಅಂತ ಬಂದಾಗ, ಯಾವುದೇ ಒಂದು ಪ್ರಶ್ನೆಯಲ್ಲಿ ಕಾರ್ಯಕ್ಷೇತ್ರ ಅಂತ ಬಂದಾಗ ಅದು ಕ್ರಿಯಾ ಸಂಶೋಧನೆ ಅಂತ ನೆನಪಲ್ಲಿಟ್ಕೊಳ್ಳಿ. ಕಾರ್ಯಕ್ಷೇತ್ರ, ಆಮೇಲೆ ವೈಜ್ಞಾನಿಕ ವಿಧಾನ, ವೈಜ್ಞಾನಿಕ ವಿಧಾನ ಕೂಡ ಕ್ರಿಯಾ ಸಂಶೋಧನೆ. ಸಮಸ್ಯೆಗೆ ತಕ್ಷಣ ಪರಿಹಾರ, ಮೂರು ವಿಷಯ ಬರ್ತದೆ ಇದರಲ್ಲಿ. ಕ್ರಿಯಾ ಸಂಶೋಧನೆ ಎನ್ನುವಂತಹ ಉತ್ತರ ಬರಬೇಕು ಅಂತಾದರೆ ಅಲ್ಲಿ ಯಾವೆಲ್ಲ ಪ್ರಶ್ನೆಗಳಿರಬೇಕು? ಒಂದು ಕಾರ್ಯಕ್ಷೇತ್ರ ಅಂತ ಇರಬೇಕು, ವೈಜ್ಞಾನಿಕ ವಿಧಾನ ಅಂತ ಇರಬೇಕು, ಸಮಸ್ಯೆಗೆ ತಕ್ಷಣ ಪರಿಹಾರ. ಒಬ್ಬ ವಿದ್ಯಾರ್ಥಿ ಇರ್ತಾನೆ, ಅವನಿಗೆ ಕಲಿಕೆಯಲ್ಲಿ ಹಿಂದುಳಿದಿದ್ದಾನೆ, ಅವನಿಗೆ ತಕ್ಷಣ ಸಮಸ್ಯೆಗೆ ಪರಿಹಾರವನ್ನು ಮಾಡ್ತಾ ಇರಬೇಕು. ಆಗ ನಾವೇನು ಮಾಡಬೇಕು? ಆ ಮಗುವಿಗೆ ಕ್ರಿಯಾ ಸಂಶೋಧನೆಯನ್ನು ಮಾಡಬೇಕು, ತಕ್ಷಣ ಪರಿಹಾರ. ಈಗ ಕಲಿಕೆಯಲ್ಲಿ ಸಮಸ್ಯೆ ಇದೆ ಅಂತ ಆದರೆ ನೈದಾನಿಕ ಪರೀಕ್ಷೆಯನ್ನು ಮಾಡ್ತೇವೆ.
ಆದರೆ ಏನಾದರೂ ಒಂದು ತಕ್ಷಣ ಇಮಿಡಿಯೇಟ್ಲಿ ನಾವು ಮಾಡಬೇಕು ಅಂತ ಹೇಳಿದರೆ ಅದು ಕ್ರಿಯಾ ಸಂಶೋಧನೆ. ಅದು ಏನು ಒಂದು ಕಾರ್ಯಕ್ಷೇತ್ರ, ನೆನಪಲ್ಲಿಟ್ಕೊಳ್ಳಿ. ಕ್ರಿಯಾ ಸಂಶೋಧನೆ ಎನ್ನುವಂಥ ಉತ್ತರ ಬರುವಂಥದ್ದು ಒಂದು ಕಾರ್ಯಕ್ಷೇತ್ರಕ್ಕೆ. ಒಂದು ಕಾರ್ಯಕ್ಷೇತ್ರ ಅಂತ ವಿಚಾರ ಬಂದಾಗ ನಾವು ಕ್ರಿಯಾ ಸಂಶೋಧನೆ ಅಂತ ಆಯ್ಕೆ ಮಾಡಿಕೊಳ್ಬೇಕು. ಮತ್ತು ವೈಜ್ಞಾನಿಕ ವಿಧಾನ, ವೈಜ್ಞಾನಿಕ ವಿಧಾನ ಅಂತ ಬಂದಾಗ ಅದು ಕ್ರಿಯಾ ಸಂಶೋಧನೆ ಅಂತ ಗೊತ್ತಾಗಬೇಕು. ಇನ್ನು ಸಮಸ್ಯೆಗೆ ತಕ್ಷಣ ಪರಿಹಾರ, ಸಮಸ್ಯೆಗೆ ತಕ್ಷಣ ಪರಿಹಾರ ಅಂತ ಹೇಳಿದ ಕೂಡಲೇ ನಮಗೆ ಏನು ಗೊತ್ತಾಗಬೇಕು? ಅದರಲ್ಲಿ ತಕ್ಷಣ ಸಮಸ್ಯೆಗೆ ಪರಿಹಾರ ಮಾಡುವಂಥದ್ದು ಕ್ರಿಯಾ ಸಂಶೋಧನೆ ಅಂತ ನೆನಪಲ್ಲಿಟ್ಕೊಳ್ಬೇಕು. ಮತ್ತು ಕೆಲವೊಮ್ಮೆ ಏನು ಮಾಡ್ತಾರೆ, ಅದನ್ನು ಉಲ್ಟಾ ಮಾಡಿ ಕೂಡ ಕೊಡ್ತಾರೆ ಅವರು. ಹೇಗೆ? ಕ್ರಿಯಾ ಸಂಶೋಧನೆ, ಇದರಲ್ಲಿ ಯಾವುದು ಕ್ರಿಯಾ ಸಂಶೋಧನೆಗೆ ಸೂಕ್ತವಾಗಿದೆ ಅಂತ ಕಾರ್ಯಕ್ಷೇತ್ರ ಅಂತ ಕೊಡ್ಬೋದು, ವೈಜ್ಞಾನಿಕ ವಿಧಾನ ಅಂತ ಕೊಡ್ಬೋದು, ಸಮಸ್ಯೆಗೆ ತಕ್ಷಣ ಪರಿಹಾರ ಅಂತ ಕೊಡ್ಬೋದು. ಈ ಮೂರು ವಿಚಾರ ಬಂದರೆ ಅದು ಕ್ರಿಯಾ ಸಂಶೋಧನೆ ಅಂತ ಬರೀಬೇಕು. ಇನ್ನು ಕನ್ನಡ ಭಗವದ್ಗೀತೆ, ಕನ್ನಡದ ಭಗವದ್ಗೀತೆ ಅಂತ ಯಾವುದಕ್ಕೆ ಹೇಳ್ತೇವೆ? ಮಂಕುತಿಮ್ಮನ ಕಗ್ಗ, DVG ಅವರು ಬರೆದಿರುವಂತಹ ಮಂಕುತಿಮ್ಮನ ಕಗ್ಗಕ್ಕೆ ಕನ್ನಡದ ಭಗವದ್ಗೀತೆ ಅಂತ ಹೇಳುವಂಥದ್ದು. ಶ್ರೀರಾಮಾಯಣ ಅನ್ವೇಷಣಂ ಕೃತಿಯ ಕರ್ತೃ ಯಾರು? ಶ್ರೀರಾಮಾಯಣ ಅನ್ವೇಷಣಂ ಕೃತಿಯ ಕರ್ತೃ ವೀರಪ್ಪ ಮೌಲಿ. ಯಾರು? ವೀರಪ್ಪ ಮೌಲಿ. ವೈಗೋಟಸ್ಕಿ, ವೈಗೋಟಸ್ಕಿಯ ಬಗ್ಗೆ ಬಂದಾಗ ಅವರು ಯಾವ ವಿಚಾರವನ್ನು ಹೇಳ್ತಾರೆ? ಮಕ್ಕಳ ಭಾಷೆ, ಮಕ್ಕಳ ಕಲಿಕೆಗೆ ಅವರ ಸಾಮಾಜಿಕ ಅಂತಕ್ರಿಯೆಗಳು ಹಾಗೂ ಅನುಭವಗಳು ಸಂಪನ್ಮೂಲ ಅಂತ ಹೇಳಿದವರು ಯಾರು? ವೈಗೋಟಸ್ಕಿ. ನೆನಪಲ್ಲಿಟ್ಕೊಳ್ಳಿ, ಮಕ್ಕಳ ಭಾಷೆ ಮತ್ತು ಕಲಿಕೆಗೆ ಅವರ ಸಾಮಾಜಿಕ ಅಂತಕ್ರಿಯೆಗಳು ಮತ್ತು ಅನುಭವಗಳು ಸಂಪನ್ಮೂಲವಾಗಿದೆ. ಒಬ್ಬ ಮಕ್ಕಳ, ಚಿಕ್ಕ ಮಕ್ಕಳ ಒಂದು ಕಲಿಕೆಗೆ ಯಾವುದು ಮುಖ್ಯ ಆಗಿರ್ತದೆ ಅಂತ ಹೇಳಿದರೆ, ಒಂದು ಅಂತಕ್ರಿಯೆ, ಅವರ ಒಂದು ಸಾಮಾಜಿಕ ಅಂತಃಕರಣ, ಸಮಾಜದಲ್ಲಿ ಆಗುವಂಥ ವಿಚಾರದ ಅಂತಃಕರಣ, ಮತ್ತೊಂದು ಅವರ ಅನುಭವ, ಮಕ್ಕಳಲ್ಲಿರುವಂತಹ ಅನುಭವ ಮತ್ತು ಸಾಮಾಜಿಕ ಅಂತಃಕರಣವೇ ಅದು ಸಂಪನ್ಮೂಲ ಅಂತ ಹೇಳಿದವರು ಯಾರು? ವೈಗೋಟಸ್ಕಿ. ಅದರಲ್ಲಿ ಎರಡು ರೀತಿಯ ಪ್ರಶ್ನೆ ಕೇಳ್ತಾರೆ, ಉಲ್ಟ ಮಾಡ್ತಾರೆ. ವೈಗೋಟಸ್ಕಿ ಅವರು ಯಾವ ಮಾತುಗಳನ್ನು ಹೇಳಿದ್ದಾರೆ? ಮಕ್ಕಳ ಭಾಷೆ ಕಲಿಕೆಗೆ ಸಾಮಾಜಿಕ ಅಂತಕ್ರಿಯೆ, ಅನುಭವಗಳು ಸಂಪನ್ಮೂಲ, ಅನುಭವ ಮತ್ತು ಸಂಪನ್ಮೂಲ ಅಂತ ಯಾರು ಹೇಳಿದರು? ವೈಗೋಟಸ್ಕಿ ಅಂತ ಬರಿಬೇಕು. ಅಥವಾ ಹೀಗೆ ಕೇಳ್ತಾರೆ, ವೈಗೋಟಸ್ಕಿ ಅವರ ಮಾತೇನು? ಮಕ್ಕಳ ಭಾಷೆ ಮತ್ತು ಕಲಿಕೆಗೆ ಅವರ ಸಾಮಾಜಿಕ ಅಂತಕ್ರಿಯೆಗಳು ಮತ್ತು ಅನುಭವಗಳೇ ಸಂಪನ್ಮೂಲ ಅಂತ ಹೇಳಿದ್ದು ವೈಗೋಟಸ್ಕಿ ಅಂತ ಹೇಳಬೇಕು.
ಇನ್ನು ಸಂಧಿ ಕಾರ್ಯ ಬರ್ತದೆ ನೋಡಿ. ಊರ ಒಳಗೆ, ಊರೊಳಗೆ ಅಂತ ಇದೆ. ಊರು, ಇಲ್ಲಿ ಯಾವ ಪದ ಬರ್ತದೆ? ಊರು, ಊ ಅಂತ ಹೇಳುವಾಗ ಊ ಬರ್ತದೆ. ಒಳಗೆ, ಇದನ್ನು ಮೊದಲಿಗೆ ನಾವು ಬಿಡಿಸಬೇಕು. ಅವರು ಇಡಿಯಾಗಿ ಸಂಧಿಯನ್ನು ಕೊಟ್ಟರೆ ನಾವು ಬಿಡಿಸಬೇಕು. ಒಂದು ಸೈಡಲ್ಲಿ ಆದರೂ ಮಾಡ್ಕೊಳ್ಳಿ ಅಥವಾ ಮನಸ್ಸಲ್ಲಾದರೂ ಮಾಡ್ಕೊಳ್ಳಿ. ಊರೊಳಗೆ ಅಂತ ಇದೆ. ಊರು ಪ್ಲಸ್ ಒಳಗೆ, ಊರು ಅಂತ ಬಂದಾಗ ಊ ಬಂತು. ಒಳಗೆ ಅಂದರೆ ಇಲ್ಲಿನ ಲಾಸ್ಟ್ ಅಕ್ಷರ, ಇಲ್ಲಿನ ಫಸ್ಟ್ ಅಕ್ಷರವನ್ನು ತಗೊಳ್ಬೇಕು. ಊರು, ಊರು, ಊ, ಊ ಬಂತು. ಒಳಗೆ, ಓ, ಊ ಪ್ಲಸ್ ಓ ಅಂತ ಬಂತು. ಹೇಳುವಾಗ ಹೇಗೆ ಬಂತು? ಊರೊಳಗೆ, ಊರೊಳಗೆ. ಈ ಊ ಮಾಯ ಆಯಿತು, ಅಂದರೆ ಲೋಪ ಆಯಿತು. ಇಲ್ಲಿ ಊ ಲೋಪ ಆಯ್ತಲ್ವ? ಊರೊಳಗೆ ಓ ಬಂದಿದೆ. ಊ, ಊ, ರೋ, ರಾ ಬಂತು. ಊವಿನ ಬದಲು ರಾ ಬಂತು. ಸೊ ಇಲ್ಲಿ ಏನಾಯಿತು? ಊ ಲೋಪ ಆಯ್ತಲ್ವಾ? ಇಲ್ಲಿ ಲೋಪಸಂಧಿ ಅಂತ ಹೇಳುವಂಥದ್ದು. ಊರೊಳಗೆ. ಮೇಲೊಂದು, ಮೇಲೆ ಪ್ಲಸ್ ಒಂದು, ಎ ಮತ್ತು ಓ, ಮೇಲೊಂದು, ಎಯ ಬದಲಿಗೆ ಓ ಬಂತಲ್ಲಿ, ಆದ ಕಾರಣ ಅಲ್ಲಿ ಲೋಪ ಆಯಿತು. ಅದು ಲೋಪಸಂಧಿ. ಮೇಲೊಂದು ಕೂಡ ಲೋಪಸಂಧಿ, ಊರೊಳಗೆ ಎನ್ನುವಂಥದ್ದು ಲೋಪಸಂಧಿ. ಇನ್ನು ಅವರು ಕೇಳ್ಬೋದು ಸ್ವರ ಸಂಧಿ. ಈಗ ಸಂಧಿಗಳಲ್ಲಿ ಎರಡು ಸಂಧಿ, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಬರುವಂಥದ್ದು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಮೂರು ಸಂಧಿಗಳು ಕನ್ನಡ ಸಂಧಿಯೊಳಗೆ ಬರ್ತದೆ. ಇನ್ನು ಸಂಸ್ಕೃತ ಸಂಧಿ ಅಂತ ಹೇಳಿದಾಗ ಸಂಸ್ಕೃತ ಸಂಧಿಯೊಳಗೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ ಎನ್ನುವಂಥ ನಾಲ್ಕು ಸಂಧಿಗಳು ಬರ್ತದೆ. ಇದು ಸಂಸ್ಕೃತ ಸಂಧಿಯಲ್ಲಿ ಬರುವಂಥದ್ದು. ಇನ್ನೂ ಕೆಲವೊಂದು ಅದಕ್ಕೆ ವಿಷಯ ಇದೆ, ಪ್ರಶ್ನೆ ಇದೆ. ಸ್ವರ ಸಂಧಿ, ವ್ಯಂಜನ ಸಂಧಿ ಅಂದರೆ ಯಾವುದು? ಸ್ವರ ಸಂಧಿ ಅಂದರೆ ಲೋಪಸಂಧಿ. ಕನ್ನಡ ಸಂಧಿಯ ಒಳಗೆ ಮತ್ತೊಂದು ಸಂಧಿಯ ಹೆಸರಿದೆ ಅದಕ್ಕೆ. ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ನಾವು ಸ್ವರ ಸಂಧಿ ಅಂತ ಕರಿತೇವೆ. ಕನ್ನಡ ಸಂಧಿಯಲ್ಲಿ ಆದೇಶ ಸಂಧಿಯನ್ನು ನಾವೇನು ಹೇಳ್ತೇವೆ? ವ್ಯಂಜನ ಸಂಧಿ ಅಂತ ಹೇಳ್ತೇವೆ. ಸ್ವರ ಸಂಧಿ, ಲೋಪಸಂಧಿ, ಆಗಮ ಸಂಧಿ, ಸ್ವರ ಸಂಧಿ. ಆದೇಶ ಸಂಧಿ ವ್ಯಂಜನ ಸಂಧಿಗೆ ಬರ್ತದೆ. ನೆನಪಲ್ಲಿಡ್ಕೊಳ್ಳಿ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿರುವಂಥ ಲೋಪಸಂಧಿ ಮತ್ತು ಆಗಮ ಸಂಧಿ ಸ್ವರ ಸಂಧಿ. ಅದರಲ್ಲಿರುವಂಥ ಆದೇಶ ಸಂಧಿ ವ್ಯಂಜನ ಸಂಧಿ. ಇನ್ನು ಅದ್ಭುತ ರಾಮಾಯಣ ಬರೆದವರು ಯಾರು? ಅದ್ಭುತ ರಾಮಾಯಣ ಬರೆದವರು ಮುದ್ದಣ್ಣ. ಅದ್ಭುತ ರಾಮಾಯಣ ಬರೆದವರು ಮುದ್ದಣ್ಣ. ಶ್ರೀ ರಾಮಾಯಣ ಅನ್ವೇಷಣ ಕೃತಿಯ ಬರೆದವರು ವೀರಪ್ಪ ಮೌಲಿ. ನೆನಪಲ್ಲಿಡ್ಕೊಳ್ಳಿ ಅದು. ಅದ್ಭುತ ರಾಮಾಯಣ ಬರೆದವರು ಮುದ್ದಣ್ಣ. ಪಂಚ ಆಶ್ರಯದಾತ ಕ್ಷಮಿಸಿ, ಪಂಪನ ಆಶ್ರಯದಾತ ಅಂದರೆ ಯಾರು? ಎರಡನೆಯ ಅರಿಕೇಸರಿ. ಎರಡನೆಯ ಅರಿಕೇಸರಿ ಪಂಪನ ಆಶ್ರಯದಾತ. ರನ್ನನ ಆಶ್ರಯದಾತ ಯಾರು? ರನ್ನನಲ್ಲಿ ಆಶ್ರಯದಾತನಾದಂಥವನು ಎರಡನೆಯ ತೈಲಪ.
ರನ್ನನ ಆಶ್ರಯದಾತ ಎರಡನೆಯ ತೈಲಪ. ಎರಡನೆಯ ತೈಲಪನು ರನ್ನನ ಆಶ್ರಯದಾತನಾಗಿದ್ದ. ಪಂಪನ ಆಶ್ರಯದಾತ ಎರಡನೆಯ ಅರಿಕೇಸರಿ. ಎರಡನೆಯ ಅರಿಕೇಸರಿ ಪಂಪ, ಪಂಪನ ಆಶ್ರಯದಾತ. ಎರಡನೆಯ ತೈಲಪ ರನ್ನನ ಆಶ್ರಯದಾತ. ಗೋಕಾಕರವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂಥದ್ದು ಭಾರತೀಯ ಸಿಂಧೂ ರಶ್ಮಿ. ಗೋಕಾಕ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಅದು ಯಾವ ಪ್ರಶಸ್ತಿ? ಭಾರತೀಯ ಸಿಂಧೂ ರಶ್ಮಿ ಎನ್ನುವಂಥ ಪ್ರಶಸ್ತಿ. ಪಂಪನ ಆಶ್ರಯದಾತ ಎರಡನೆಯ ಅರಿಕೇಸರಿ, ಇನ್ನು ರನ್ನನ ಆಶ್ರಯದಾತ ಎರಡನೆಯ ತೈಲಪ. ಗೋಕಾಕ್ ಅವರಿಗೆ ಬಂದಿರುವಂಥ ಜ್ಞಾನಪೀಠ ಪ್ರಶಸ್ತಿ ಭಾರತೀಯ ಸಿಂಧೂ ರಶ್ಮಿ. ಭಾಷೆ ಎನ್ನುವಂಥದ್ದು ಅಭಿಪ್ರಾಯ, ಅಭಿವ್ಯಕ್ತಿ, ಒಂದು ವಿಧಾನ ಅಲ್ಲ, ಅದು ಆಲೋಚನೆ ಅಂತ ಹೇಳಿದವರು ಯಾರು? ಈಗ ಭಾಷೆ ಎನ್ನುವಂಥದ್ದು ಅಭಿಪ್ರಾಯ, ಅಭಿವ್ಯಕ್ತಿ, ಒಂದು ವಿಧಾನ ಅಲ್ಲ. ಭಾಷೆ ಅಂದರೆ ಅದೊಂದು ಆಲೋಚನೆ ಅಂತ ಹೇಳಿದ್ದಾರೆ. ಯಾರು? ಎರ್ದಮನ್. ಎರ್ದಮನ್ ಅವರು ಹೇಳಿದ್ದು ಭಾಷೆ ಎನ್ನುವಂಥದ್ದು ಅಭಿವ್ಯಕ್ತಿ ಅಲ್ಲ, ಅದು ಒಂದು ಅಭಿಪ್ರಾಯ ಅಲ್ಲ, ಅದೊಂದು ಆಲೋಚನೆ ಅಂತ ಹೇಳಿದವರು ಎರ್ದಮನ್. ಪಠ್ಯಲೇಖನವನ್ನು ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದು ಅಂದರೆ ಏನು? ಪಠ್ಯಲೇಖನ, ಒಂದು ಪಠ್ಯದ ಪಾಠದ ಲೇಖನ ಇರ್ತದೆ, ಅದನ್ನು ಅದರ ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದಕ್ಕೆ ಏನು ಹೇಳ್ತೇವೆ? ಸಂಕ್ಷೇಪ ಬರವಣಿಗೆ. ಸಂಕ್ಷೇಪ ಬರವಣಿಗೆಗೆ ಹೇಳುವಂಥದ್ದು. ಸಂಕ್ಷೇಪ ಬರವಣಿಗೆ ಏನು ಮಾಡ್ತದೆ? ಭಾವಾರ್ಥ ಕೆಡದಂತೆ ಬರೀತದೆ. ಭಾವಾರ್ಥ ಕೆಡದಂತೆ ನಾವು ಹೇಗೆ ಬರೀಬೇಕು? ಅದು ಸಂಕ್ಷೇಪ ಬರವಣಿಗೆ. ಪಠ್ಯಲೇಖನವನ್ನು ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದು ಏನದು? ಸಂಕ್ಷೇಪ ಬರವಣಿಗೆ. ಸಂಕ್ಷೇಪ ಬರವಣಿಗೆ, ಪಾಠದ ಲೇಖನ ಭಾವಾರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವಂಥದ್ದು ಸಂಕ್ಷೇಪ ಬರವಣಿಗೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಪರೀಕ್ಷೆಯ ತಯಾರಿಯನ್ನು ಮುಂದುವರಿಸುವ. ಧನ್ಯವಾದಗಳು.